ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಯಾವಾಗಲಾದರೂ ಒಂದ್ಸಲ ಹೆಣ್ಮಕ್ಳು ಯೋಚನೆ ಬಂದೇ ಬಂದಿರುತ್ತೆ. ಸೊ ಏನು ಮಾಡೋದು ಅಡುಗೆ, ಏನು ಮಾಡೋದು, ತರಕಾರಿ ಬೇರೆ ಖಾಲಿಯಾಗಿದೆ, ಏನು ಮಾಡೋದಪ್ಪ, ಬೇಗನೆ ಆಗೋಗ್ಬಿಡ್ಬೇಕು, ಟೈಮ್ ಬೇರೆ ಆಗೋಗ್ಬಿಟ್ಟಿದೆ ಅಂತ ಅನಿಸೇ ಇರುತ್ತೆ ನಿಮಗೆ. ಸೊ ಆ ಟೈಮಲ್ಲಿ ನಿಮ್ಮನೆ ಕೊತ್ತಂಬರಿ ಟೊಮ್ಯಾಟೊ ಹೆಂಗೂ ಕಂಪಲ್ಸರಿ ಇದ್ದೇ ಇರುತ್ತಲ್ವ. ಸೊ ಟೊಮ್ಯಾಟೊ ಹಂಗೇ ಕೊತ್ತಂಬರಿ ಸೇಮ್ ಕ್ವಾಂಟಿಟಿ, ಎರಡು ಸೇಮ್ ಕ್ವಾಂಟಿಟಿಲಿ ತಗೊಂಡು ತುಂಬ ಈಸಿಯಾಗಿ ಮಾಡೋ ಒಂದು ಸೂಪರಾಗಿರೋ ಚಟ್ನಿ ಹೇಳ್ತೀನಿ ನಿಮಗೆ. ಸೊ ಇದು ಇಡ್ಲಿ, ದೋಸೆ, ಇಲ್ಲಾಂದರೆ ಪೂರಿ, ಬಿಸಿ ಬಿಸಿ ಅನ್ನೋದಕ್ಕಂತೂ ಸೂಪರಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಬಾಣಲಿನ ಇಟ್ಕೊಂಡು ಒಂದು ಚಿಕ್ಕ ಬೌಲ್ ತುಂಬ ಆಗೋಷ್ಟು ಶೇಂಗಾ ಬೀಜನ ತಗೊಂಡು ಹುರ್ಕೊಳ್ಳಿ ಸ್ವಲ್ಪ. ಸೊ ಬೆಳಗ್ಗೆ ಎರಡು ಮಕ್ಕಳಿಗೆ ಲಂಚ್ ಬಾಕ್ಸು ಏನಾದರೂ ಕಟ್ಟುವಾಗ ಬೇಗ ಟೈಮ್ ಇಲ್ಲ, ಬೇಗ ಬೇಗ ಮಾಡಿಬಿಡಬೇಕು ಅಂತಂದಾಗ ಸೊ ದೋಸೆ ಇಡ್ಲಿಗೂ ಕೂಡ ಬೇಗನೆ ಆಗೋಗ್ಬಿಡುತ್ತೆ ಚಟ್ನಿ. ಸೊ ಇದಕ್ಕೆ ಈ ಚಟ್ನಿ ನೀವು ದೋಸೆಗೆ ಮಾಡ್ಕೊಂಡ್ರೆ ಅನ್ನಕ್ಕೂ ಆಗುತ್ತೆ, ಅಷ್ಟು ಬೇಗನೆ ಮಾಡ್ಕೊಂಬಿಡ್ಬೋದು. ಈ ಚಟ್ನಿ ಅಷ್ಟು ಸೂಪರಾಗಿರುತ್ತೆ ಸಿಂಪಲ್ಲಾಗಿ. ಸೊ ಕೊತ್ತಂಬರಿ ತಿನ್ನೋದ್ರಿಂದ, ಮಕ್ಳಿಗೆ ತಿನ್ಸೋದ್ರಿಂದ ತುಂಬಾ ಒಳ್ಳೆಯದು ಫ್ರೆಂಡ್. ಸೊ ಇನ್ನೊಂದು ತರಕಾರಿ ಖಾಲಿ ಆದಾಗಲೂ ತುಂಬ ಯೂಸ್ ಆಗುತ್ತೆ ಇದು ಅಂತಲೇ ಹೇಳ್ಬೋದು. ಸೊ ಶೇಂಗಾ ಬೀಜ ಒಂದು ಸ್ವಲ್ಪ ಹುರ್ಕೊಂಡ್ಮೇಲೆ ಈ ರೀತಿ ಆದಮೇಲೆ ಒಂದು ಸ್ಪೂನ್ ಆಗೋಷ್ಟು ಕೊತ್ತಂಬರಿ ಕಾಳನ್ನು ಹಾಕಿ, ಸೊ ಧನಿಯಾನ ಹಾಕಿ, ಅದಾದಮೇಲೆ ಒಂದು ಸ್ಪೂನ್ ಆಗೋಷ್ಟು ಜೀರಿಗೆನ ಹಾಕಿ. ಸೊ ಈ ಅರೋಮಾ ಮಿಕ್ಸಿಗೆ ಹಾಕಿದ ತಕ್ಷಣ ಮೂಗಿಗೆ ಘಮ್ ಅಂತ ಹೊಡಿತಾ ಇರುತ್ತೆ. ಸೊ ತುಂಬ ಬೇಗನೆ ಮಾಡ್ಕೊಂಬಿಡ್ಬೋದು. ಸೊ ಇದನ್ನು ಎಲ್ಲನೂ ಸ್ವಲ್ಪ ಜೀರಿಗೆ ಚಟಪಟ ಅಂತ ಅನ್ನೋವರೆಗೂ ಬೇಯಿಸಿ. ಸೊ ಸಿಮ್ಮಲ್ಲಿ ಇಟ್ಕೊಂಡೆ ಇದೆಲ್ಲದನ್ನು ಫ್ರೈ ಮಾಡಿ, ಬೇಯಿಸಿ ಅಂತಂದೆ ಆವಾಗಲೇ. ಸೊ ಫ್ರೈ ಮಾಡಿ, ಜಾಸ್ತಿ ಹೊತ್ತೋಗ್ಬಿಟ್ರೆ ಒಂಥರ ಹತ್ತೋಗಿರೋ ಸ್ಮೆಲ್ಲು ಚೆನ್ನಾಗಿರೋದಿಲ್ಲ. ಸೊ ಇದು ಸ್ವಲ್ಪ ಚಟಪಟ ಚಟಪಟ ಅಂತಂದ ಮೇಲೆ ಸೊ ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿನ ಹಾಕ್ಕೊಳ್ಳೋಣ ಇಲ್ಲಿ. ಸೊ ಒಂದು ಅರ್ಧ ಹಸಿ ಮೆಣಸಿನ್ಕಾಯಿ, ಹಂಗೆ ಒಂದು ಅರ್ಧ ಒಣ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇವೆರಡೂ ಹಾಕೋದ್ರಿಂದ ಟೇಸ್ಟು ಸೊ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಬರೀ ಹಸಿ ಮೆಣಸಿನ್ಕಾಯಿ ಬೇಕಾದರೂ ಹಾಕ್ಕೋಬೋದು ನೀವು. ಇವಾಗ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಇದೆಲ್ಲದನ್ನು ಫ್ರೈ ಮಾಡಿ ಮೆಣಸಿನ್ಕಾಯಿನೂ. ಸೊ ಮೆಣಸಿನ್ಕಾಯಿ ಒಂಚೂರು ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ. ಸೊ ಸಿಮ್ಮಲ್ಲಿ ಇಟ್ಕೊಂಡೇ ಫ್ರೈ ಮಾಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ರೆ ಎಲ್ಲ ಕೊತ್ತಂಬರಿ ಕಾಳು ಜೀರಿಗೆ ಬೇಗ ಒತ್ತೋಗ್ಬಿಡುತ್ತೆ. ಅದು ಒತ್ತೋದ್ರೆ ಟೇಸ್ಟ್ ಅನ್ನೋದು ಚೆನ್ನಾಗಿ ಬರಲ್ಲ ನಮಗೆ. ಸೊ ಈ ರೀತಿ ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಆಫ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಡಿ. ಸೊ ತಣ್ಣಗಾದಮೇಲೆ ಇದೆಲ್ಲದನ್ನು ಮಿಕ್ಸಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಸೊ ನಾನು ಫಸ್ಟಿಗೆ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಸೊ ಮಿಕ್ಸಿ ಮಾಡಿದ್ದು ಪಕ್ಕದಲ್ಲಿ ಎತ್ತಿಟ್ಕೊಂಡು ಈಗ ಟೊಮ್ಯಾಟೊನ ಫ್ರೈ ಮಾಡ್ಕೊಳ್ಳೋಣ. ಅದೇ ಬಾಣಲಿಗೆ ನೀವು ಒಂದು 6 ಟೊಮ್ಯಾಟೊ, ಒಂದು ಮೀಡಿಯಮ್ ಸೈಜ್ 6 ಟೊಮ್ಯಾಟೊನ ನೀಟಾಗಿ ತೊಳೆದ್ಬಿಟ್ಟು ಸೊ ಈ ರೀತಿಯಾಗಿ 4 ಪೀಸ್ ಹಾಕಿ ಕಟ್ ಮಾಡಿಬಿಟ್ಟು ಹಾಕಿ, ಹಾಗೇ ಎಣ್ಣೆನೂ ಹಾಕಿಬಿಟ್ಟು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿ. ಒಂದು ಸ್ವಲ್ಪ ಹೊತ್ತು ಇದು ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಪ್ಲೇಟ್ ಮುಚ್ಚಿಬಿಟ್ಟು ಸ್ವಲ್ಪ ಮಗ್ಗಿಸ್ರಿ ಟೊಮ್ಯಾಟೊನ. ಸೊ ಇವಾಗ ಒಂದು ಸ್ವಲ್ಪ ಫ್ರೈ ಮಾಡಾದ್ಮೇಲೆ ಪ್ಲೇಟ್ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಇಲ್ಲ ಒಂದು 7-8 ನಿಮಿಷ ಆದವರೆಗೂ ಸ್ವಲ್ಪ ಮಗ್ಗಲಿ, ಸ್ವಲ್ಪ ರಸ ಎಲ್ಲ ಸ್ವಲ್ಪ ಈ ಥರ ಆಗಿರಲಿ. ಅದಾದಮೇಲೆ ಒಂದು ಅರ್ಧ ನಿಂಬೆಹಣ್ಣು ಸೈಜ್ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಈಗ ಹಾಕಿ. ಈಗ ಮೇನ್ ಏನಪ್ಪ ಅಂದರೆ ಕೊತ್ತಂಬರಿ ಸೊಪ್ಪು ಒಂದು ಹಿಡಿ ತುಂಬ ಹಿಡಿ, 1.5 ಹಿಡಿ ಆಗೋಷ್ಟು ಕೊತ್ತಂಬರಿ ಸೊಪ್ಪನ್ನ ಒಂದು ಚಿಕ್ಕ ಕಟ್ಟು ಅಂತಲೇ ಅಂದ್ಕೊಳ್ಳಿ. ಸೊ ಊರ ಕಡೆ ಸಿಗುತ್ತಲ್ವ ಒಂದು ಕಟ್ಟು ಆ ರೀತಿ. ಸೊ ಈ ಸಿಟಿಗಳಲ್ಲೆಲ್ಲ ಆದರೆ ದೊಡ್ಡ.
ಸೊ ಒಂದೆರಡು ದೊಡ್ಡ ಬೌಲ್ ತುಂಬ ಕೊತ್ತಂಬರಿ ಸೊಪ್ಪು ಅಂತಲೇ ಇಟ್ಕೊಳ್ಳಿ. ಆ ರೀತಿಯಾಗಿ ನೀವು ಅಳತೆ ಮಾಡಿ ತೊಗೊಳ್ಳಿ. ಸೊ ನಿಜವಾಗ್ಲೂ ಕೊತ್ತಂಬರಿ ಟೊಮ್ಯಾಟೊ ಹಾಕಿ ಮಾಡೋದ್ರಿಂದ ಟೇಸ್ಟು ನೆಕ್ಸ್ಟ್ ಲೆವೆಲ್ ಇರುತ್ತೆ. ಒಂದ್ಸಲ ಖಂಡಿತವಾಗ್ಲೂ ಈ ಚಟ್ನಿನ ನೀವು ಟ್ರೈ ಮಾಡಿ. ಬಿಸಿ ಬಿಸಿ ಅನ್ನ ತುಪ್ಪ ಈ ಚಟ್ನಿ ಹಾಕ್ಕೊಂಡು ತಿಂತಾಯಿದ್ರೆ ಅಬ್ಬಾ ಇನ್ನೇನು ಬೇಡ ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇದೆಲ್ಲದನ್ನು ಕೊತ್ತಂಬರಿ ಒಂದು ಸ್ವಲ್ಪ ಮಗ್ಗವರೆಗೂ ಫ್ರೈ ಮಾಡ್ಕೊಳ್ಳಿ. ಸೊ ಈ ರೀತಿಯಾಗಿ ಸ್ವಲ್ಪ ಕೊತ್ತಂಬರಿ ಎಲ್ಲ ಫ್ರೈ ಆದಮೇಲೆ ಇವಾಗ ಒಂಚೂರು ತಣ್ಣಗೆ ಹಾಕಕ್ಕೆ ಬಿಟ್ಬಿಡಿ. ಸೊ ಕೊತ್ತಂಬರಿಲಿರೋ ನೀರೆಲ್ಲ ಇಂಗ್ಸಕ್ಕೆ ಹೋಗ್ಬಿಡಿ, ಸ್ವಲ್ಪ ನೀರಾಗೇ ಇರಲಿ. ಯಾಕೆ ಅಂತಂದರೆ ರಸ ಎಲ್ಲ ಹಿಂಗೋಗ್ಬಿಟ್ರೆ ಚೆನ್ನಾಗಿರಲ್ಲ. ಸೊ ಇನ್ನು ಮುಂಚೆನೇ ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ವಲ್ವ, ಅದಕ್ಕೆ ಬೆಳ್ಳುಳ್ಳಿ ಹಾಗೇ ಈ ಟೊಮ್ಯಾಟೊ ಕೊತ್ತಂಬರಿನ ಹಾಕ್ಬಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ರೆ ನಿಮಗೆ ಚಟ್ನಿ ರೆಡಿ ಆಗಿಬಿಡುತ್ತೆ. ಪ್ಲೀಸ್ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾರೂ ಸಬ್ಸ್ಕ್ರೈಬೇ ಮಾಡ್ಕೊತಿಲ್ಲ, ತುಂಬ ಬೇಜಾರಾಗ್ತಾ ಇದೆ. ಹಾಗೆ ಒಂದು ಲೈಕ್ ಕೂಡ ಮಾಡಿ ಶೇರ್ ಮಾಡಿಬಿಡಿ. ಸೊ ಇನ್ನೊಂದು ಇನ್ಸಿಡೆಂಟ್ ಹೇಳಬೇಕು ಅಂತ ಅನ್ನಿಸ್ತು ಫ್ರೆಂಡ್ಸ್. ಏನು ಗೊತ್ತಾ, ಇಲ್ಲಿ ನಮ್ಮ ಮನೆ ಹತ್ರ ಪಾಪ ಸಾಕಿರೋ ನಾಯಿನೇ, ಸೊ ಅವ್ರ ಮನೆ ನಾಯಿನೇ. ಸೊ ಅವು ಮನೆ ಅಣ್ಣನಿಗೇನೆ ಯಪ್ಪ ಕಾಲು ಇಟ್ಕೊಂಡು ಎಳಿತಾ ಇದ್ದು, ಅದು ಒಳ್ಳೆ ದೆವ್ವದ ಥರ ಇದೆ ನಾಯಿ. ನಿಜವಾಗ್ಲೂ ನಮ್ಮ ಎದುರುಗಡೆನೆ ಅವಣ್ಣನ ಕೈ ಕಚ್ಬಿಟ್ಟಿದೆ, ಬಿಡ್ತಾನೆ ಇಲ್ಲ. 3 ಜನ ಬಿಡಿಸ್ತಾ ಇದ್ದಾರೆ, ಬಿಡ್ತಾನೆ ಇಲ್ಲ. ಸೊ ನಾಯಿಗಳಿಂದ ತುಂಬ ಹುಷಾರಾಗಿರಿ. ಚಿಕ್ಕ ಮಕ್ಕಳಿದ್ರು ಅಂತೂ ಈ ದೊಡ್ಡ ದೊಡ್ಡ ಸ್ವಲ್ಪ ಜಾಸ್ತಿ ಅಗ್ರೆಸಿವ್ ಇರ್ತಾವಲ್ವ ಆ ನಾಯಿ, ಆ ಥರ ನಾಯಿಗಳನ್ನ ಹಾಕೋಕ್ಕೆ ಹೋಗ್ಬಿಡಿ. ಕೆಲವೊಂದು ಸಲ ಸಾಕಿದ ನಾಯಿಗಳನ್ನೇ ಕಚ್ಚೋ ಇದು ಇರುತ್ತೆ. ಅದು ಏನು ಗೊತ್ತಾ, ಅಷ್ಟು ರ್ಯಾಶ್ ಆಗಿರುತ್ತೆ, ಅವನ್ನ ಹೊರಗಡೆ ಕರ್ಕೊಂಡು ಹೋಗೋಕ್ಕೂ ಆಗಲ್ಲ ವಾಕಿಂಗ್ಗೆ ಅಂತ. ಸೊ ಬೇರೆಯವ್ರಿಗೆ ಯಾವ್ದಾದ್ರು ಏನಾರು ಕಚ್ಬಿಡುತ್ತೆ ಏನೋ ಅಂತ ಹೇಳ್ಬಿಟ್ಟು ಭಯ. ಒಂದು ವೇಳೆ ಅಲ್ಲೇ ಕಟ್ ಹಾಕಿದ್ರೆ, ಕಟ್ಟಾಗಿರೋ ಹತ್ರನೇ ಕಟ್ ಹಾಕಿದ್ರೆ ಅವಕ್ಕೆ ಒಂಥರ ಹುಚ್ಚಿಡ್ದಂಗೆ ಆಗುತ್ತೆ. ಸೊ ಆವಾಗ ಆ ನಾಯಿಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ. ನಮ್ಮ ಕಣ್ಣಾರ ನೋಡಿದ್ವಿ ಇವತ್ತು ಇನ್ಸಿಡೆಂಟು, ಮೈಯೆಲ್ಲ ಜುಮ್ ಅಂದ್ಬಿಡ್ತು ನಿಜವಾಗ್ಲೂ. ಅಣ್ಣಂಗೆ ಹಬ್ಬ ಕೈ ಕಾಲು ಎರಡೂ ಕಚ್ಚಾಕ್ಬಿಡ್ತು ಹಂಗೇನೆ ನೋಡಿ ನಮಗೆ ಒಂಥರ ಆಗ್ಬಿಡ್ತು. ಸೊ ದಯವಿಟ್ಟು ಎಲ್ಲರೂ ಹುಷಾರಾಗಿರಿ. ಯಾರಾದರೂ ಮಕ್ಕಳಿದ್ದಾಗ ನಾಯಿಗಳನ್ನ ಜಾಸ್ತಿ, ಚಿಕ್ಕ ನಾಯಿಗಳಾದರೆ ಹೋಗಿ, ಸ್ವಲ್ಪ ದೊಡ್ಡ ಅಗ್ರೆಸಿವ್ ಥರ ರೌಡಿ ಥರ ಇರ್ತವೆ ನೋಡಿ ನಾಯಿಗಳು. ಸೊ ಆ ಥರ ನಾಯಿಗಳನ್ನ ದಯವಿಟ್ಟು ಹುಷಾರಾಗಿ ಇರಿ. ಒಂದು ವೇಳೆ ಮಕ್ಕಳಿರೋ ಹತ್ರ ಸಾಕಕ್ಕೆ ಹೋಗಬೇಡಿ ಆ ಥರದ ನಾಯಿಗಳು.